ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ಉದ್ದಿನ ಬೇಳೆಯಿಂದ ಮಾಡಿದಂಥ ಲಡ್ಡು ಇದು ತುಂಬ ಚೆನ್ನಾಗಿರುತ್ತೆ. ರವೆ ಲಡ್ಡುಕ್ಕಿಂತ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಗನೆ ಆಗೋಗುತ್ತೆ. ನೀವೇ ಹೇಳ್ತೀರ ತುಂಬ ಚೆನ್ನಾಗಿದೆ ಅಂತಂದು. ಇದಕ್ಕೋಸ್ಕರ ಒಂದು ಕಪ್ ಉದ್ದಿನಬೇಳೆ, ಗುಂಡು ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು. ನೀವು ಪ್ಲೈನ್ ಇದ್ರೂ ಪರವಾಗಿಲ್ಲ ತೊಗೊಳ್ಳಿ. ಇನ್ನು ಚೆನ್ನಾಗಿ ಅರೋಮ ಬರೋವರೆಗೂ, ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಇವಾಗ ಇದಾಗಿದೆ, ಒಂದು ಪ್ಲೇಟಲ್ಲಿ ತಕ್ಕೊಂಡು ಇದು ಫುಲ್ಲಾಗಿ ತಣ್ಣಗಾಗಬೇಕು, ಸ್ವಲ್ಪ ಬಿಸಿ ಇರಬಾರ್ದು. ನೀಟಾಗಿ ಇದನ್ನು ಒಂದು ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡಿ. ಈ ರೀತಿಯಾಗಿ ನೈಸ್ ಪೌಡ್ರ್ ಮಾಡಿಕೊಂಡು ಒಂದು ಬಟ್ಲದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಉದ್ದಿನಬೇಳೆ ಆದರೆ ಒಂದು ಬಟ್ಲು ಸಕ್ಕರೆ, ಇಲಾಚಿ ಹಾಕ್ಕೊಂಡು ನಾನು ಅದನ್ನು ಪೌಡ್ರ್ ಮಾಡಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಮಿಕ್ಸ್ ಕಲಿಬೇಕಲ್ವ ಸ್ವೀಟ್ ಅದು. ಇವಾಗ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಈ ರೀತಿ ಸ್ವಲ್ಪನೇ ತುಪ್ಪ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಮ್ಗೆ ಉಂಡೆ ಕಟ್ಟೋ ರೀತಿ ಬರೋವರೆಗೂ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೆ ಹೋಗಬೇಕು. ಇದು ಆ್ಯಕ್ಚುಲಿ ಹೈದ್ರಾಬಾದ, ತೆಲಂಗಾಣ ಸ್ಪೆಷಲ್ ಇದು. ಅಲ್ಲಿ ಸುನ್ನುಂಡಲು ಅಂತಾರೆ ಇದನ್ನು. ತುಂಬ ಹೆಲ್ದಿನೂ ಸಹ ಈ ಲಡ್ಡು. ಈ ಲಡ್ಡು ತಿನ್ನೋದ್ರಿಂದ ಬ್ಯಾಕ್ ಬೋನ್ ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಲಡ್ಡು ನೀಟಾಗಿ ಚೆನ್ನಾಗಿ ಬರುತ್ತೆ. ಏನು ಕುದಿಸೋದಿರಲ್ಲ, ಏನಿಲ್ಲ, ಬೇಗನೆ ಆಗೋಗುತ್ತೆ. ಪೂಜೆಗೆ ಸತ ಇಡ್ಬೋದು ನಾವು. ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.